ಹಾಯ್ ಎಲ್ರಿಗೂ, ನಾನು ನಿಮ್ಮ ಪ್ರೀತಿ ಸುನಿಲ್ ಮಾಡೋ ನಮಸ್ಕಾರಗಳು. ಸೊ ಇವತ್ತು ವಿಶೇಷವಾಗಿ ಸಕ್ಸಸ್ಸಿನ ಒಂದು ಚಿಕ್ಕ ಸೂತ್ರ, ಚಿಕ್ಕ ಮಂತ್ರ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಸೊ ಅದು ವೆರಿ ಸಿಂಪಲ್ ಅದು, ಬಟ್ ಅದನ್ನು ಫಾಲೋ ಮಾಡೋಕ್ಕೆ ಸ್ವಲ್ಪ ಟಫ್ ಆಗುತ್ತೆ. ಸೊ ನಿಮ್ಮಲ್ಲಿ ಆ ಬಿಲೀಫ್ ಇದ್ದರೆ, ಆ ಬಿಲೀವ್ ಇದ್ದರೆ ಖಂಡಿತ ಈಸಿಯಾಗಿ ಫಾಲೋ ಮಾಡ್ಬೋದು. ಈಸಿ ಟಾಸ್ಕೂ ಅದು. ಸೊ ಸಿಂಪಲ್ ಆಗಿ ಒಬ್ಬ ವ್ಯಕ್ತಿ SUCCESS ಆಗಬೇಕು ಅಂತಾದರೆ ನೀಂದ್, ನಶ, ನಾರಿ ಇದನ್ನು ಮೂರನ್ನು ಸ್ಯಾಕ್ರಿಫೈಸ್ ಮಾಡಬೇಕು. ಏನಲ್ಲ, ನೀಂದ್, ನಶ, ನಾರಿ, ನಿದ್ದೆ ಮತ್ತು ನಶೆ ಮತ್ತು ಹುಡುಗಿ, ಇದನ್ನು ಸ್ಯಾಕ್ರಿಫೈಸ್ ಮಾಡಬೇಕು. ಇದನ್ನು ತಲೆಯಿಂದ ಸ್ವಲ್ಪ ದೂರ ಇಡಬೇಕು, ಸ್ಯಾಕ್ರಿಫೈಸ್ ಮಾಡಿ ತ್ಯಾಗ ಮಾಡಬೇಕಾಗುತ್ತೆ. ಸೊ ಇಷ್ಟನ್ನು ಮಾಡಿ SUCCESS ಆಗೋಕ್ಕೆ ಅದನ್ನು ಅಡೆತಡೆ ಮಾಡೋಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಸೊ ನಮ್ಮ ಸಕ್ಸಸ್ಸಿಗೆ ಮೇಯ್ನ್ ಅಡೆತಡೆ ಆಗ್ತಿರುವಂಥದ್ದು ಇದೆ. ಓಕೆ, ಸೊ ನಮ್ದು ಏನಿದೆ ಟಾರ್ಗೆಟ್, ಮೊದಲು ಅದನ್ನು ಫಿಕ್ಸ್ ಮಾಡ್ಕೊಳ್ಳಿ. ನಾನು ಈ ಕ್ಷೇತ್ರದಲ್ಲಿ, ನಾನು ಈ ಒಂದು ಕೆಲಸದಲ್ಲಿ ನಂದು ಈ ಥರ ಒಂದು ಪ್ಯಾಷನ್ ಇದೆ, ನಾನು ಇದರಲ್ಲಿ ನಾನು ಮುಂದುವರಿಬೇಕು ಅಂತ ನಿಮ್ಮ ಮೈಂಡಲ್ಲಿದ್ದರೆ, ಅಥವಾ ಏನಾದರೂ ಗ್ರೋತ್ ಕಾಣಬೇಕು, ಲೈಫನ್ನು ಚೇಂಜ್ ಮಾಡಬೇಕು, ವ್ಯಕ್ತಿತ್ವ ವಿಕಸನ ಮಾಡಬೇಕು ಅಂತಾದರೆ ಫಸ್ಟ್ ಇದನ್ನು ಈ ರೂಲ್ಸ್ನ ಫಾಲೋ ಮಾಡಿ. ನೀಂದು, ನಶ, ನಾರಿ ಇದನ್ನು ಮೂರನ್ನು ಪಕ್ಕಕ್ಕಿಡಿ. ನೀಂದಂದರೆ ನಿದ್ದೆ ಬಿಟ್ಟು ನೀವು ಇರಿ ಅಂತ ಅಂತಿಲ್ಲ. ಓಕೆ, ಸೊ ನಿದ್ದೆ ಕೂಡ ಒಂದು ಅವಧಿ ಫಿಕ್ಸ್ ಮಾಡಿ. ಸಿಕ್ಕಾಪಟ್ಟೆ ನಿದ್ದೆ ಮಾಡೋದು ಅಥವಾ ಏನೋ ಒಂದು ನಿರಾಶೆಯಲ್ಲಿತ್ತು, ನನ್ನ ಕೈಯಿಂದ ಏನಾಗಲ್ಲ ಅನ್ನೋ ಒಂದು ಮನೋಭಾವಕ್ಕೆ ಬಂದು ಸುಮ್ಮನೆ ಬೆಡ್ ರೆಸ್ಟ್ ಮಾಡುವಂಥದ್ದೆಲ್ಲ ಬೇಡ. ಫೋಕಸ್ ಮಾಡಿ, ಬರುತ್ತೆ. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ, ಮುಂದೆ ಏನು ಮಾಡಲಿ, ಏನಿದೆ ಅವಕಾಶ, ನನ್ನಿಂದ ಏನು ಸಾಧ್ಯ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡಿ. ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಚಿಂತೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಚಿಂತನೆ ಏನು ಮಾಡಬೇಕು, ಮುಂದಕ್ಕೆ ಏನು ಮಾಡಬೇಕು ಅಂತ. ಓಕೆ, ಸೊ ಇದು ನಿದ್ದೆ ಇಷ್ಟರ ಮಟ್ಟಿಗೆ ಇರಬೇಕು ಅನ್ನೋದೊಂದು ಫಿಕ್ಸ್ ಮಾಡಿ. ನಶೆ, ಈ ನಶೆ ಏನು ಮಾಡುತ್ತಂದರೆ ನಮ್ಮ ಮೆಂಟಲ್ ಹೆಲ್ತ್ನ ಹಾಳು ಮಾಡಿಬಿಡುತ್ತೆ. ಓಕೆ, ನೀವು ನಶೆ ಮಾಡೋದಿದ್ರೆ ಯಾವಾಗ ಮಾಡಿ ಗೊತ್ತಾ? ನೀವೊಂದು ಲೆವೆಲ್ಗೆ ಬರ್ತೀರಿ ನೋಡಿ, ಒಂದು ಲೆವೆಲ್ಗೆ ಟಾಪ್ ಲೆವೆಲ್ ಬಂದು ನಿಮ್ಮದು ವಿಷನ್ ಎಲ್ಲ ಕಂಪ್ಲೀಟ್ ಆದ ನಂತರ ಒಂದು ಏಜ್ ಅಂತ ಆಗುತ್ತೆ, 45, 50, ಅವಾಗ ಮಾಡಿ. ಟೈಮ್ ಫ್ರೀಡಮ್ ಇರುತ್ತೆ, ಓಕೆ, ಫೈನಾನ್ಷಿಯಲ್ ಫ್ರೀಡಮ್ ಇರುತ್ತೆ ನೋಡಿ, ಅವಾಗ ಎಂಜಾಯ್ ಮಾಡಿ. ಈ ನಮ್ಮ ದೇಶ ಬಿಟ್ಟು ನೀವು ಹೊರಗಡೆ ಹೋಗಿ, ಏನು ತೊಂದರೆ ಇಲ್ಲ. ಬಟ್ ಅದಕ್ಕೂ ಮೊದಲು ಬೇಡ ನಶೆ, ಅದು ಲಯಬಿಲಿಟಿ, ಅದು ಅದಕ್ಕೆ ಸ್ಪೆಂಡ್ ಮಾಡಬೇಡಿ ಟೈಮ್. ಬಟ್ ನಮ್ಮ ಜೀವನದ ಮೂಲ ಉದ್ದೇಶ ಅಲ್ಲ ಬರೀ ನಿದ್ದೆ, ಬರೀ ನಶೆ ಅಲ್ಲ. ಮೋಜಿರಲಿ, ಮೋಜು ಮಸ್ತಿ ಇರಲಿ, ಬಟ್ ಅದಕ್ಕೊಂದು ಕಂಫರ್ಟೇಬಲ್ ಬೇಕಲ್ಲ. ಇವತ್ತೇನೋ ಒಂದು ಸಂಪಾದನೆ ಮಾಡ್ತೀರಾ, ಅದನ್ನು ಏನೋ ಒಂದು ಎಂಜಾಯ್ಮೆಂಟ್ಗೆ ಅಂತ ಸ್ಪೆಂಡ್ ಮಾಡಿ ನಾಳೆ ದಿನ ಪರ್ಸ್ ಖಾಲಿ ಮಾಡ್ಕೊಂಡೆಲ್ಲ ಎಂಜಾಯ್ ಮಾಡೋದೇನಿಲ್ಲ, ಬೇಡಿ ಆ ಥರ. ಓಕೆ, ಅದಾದ ನಂತರ ನಾರಿ, ಹೆಣ್ಣು. ಓಕೆ, ಒಂದು ನೀವು SUCCESS ಆಗ್ಬೇಕಂತಾದ್ರೆ ನಿಮ್ದು ಮೆಂಟಲ್ ಹೆಲ್ತ್ ಚೆನ್ನಾಗಿರ್ಬೇಕು. ಓಕೆ, ನಿಮ್ಮ ಯೋಚನೆ ಎಲ್ಲ ಯಾವ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಯಾವ ಕ್ಷೇತ್ರದಲ್ಲಿ SUCCESS ಆಗಬೇಕು, ಆ SUCCESS ಆಗ್ಬೇಕಂತಂದ್ರೆ ಆ ಕ್ಷೇತ್ರಕ್ಕೆ ಯಾವ ರೀತಿ ಮೊದಲನೇ ಹೆಜ್ಜೆ ಇಡಬೇಕು, ಏನೆಲ್ಲ ಸಫರ್ ಮಾಡೋಕ್ಕಿರುತ್ತೆ, ರಿಸ್ಕ್ ಏನಿರುತ್ತೆ, ಓಕೆ, ಇದನ್ನೆಲ್ಲ ನೀವು ಒಂದು ಚಿಂತನೆ ಮಾಡೋದು ಬಿಟ್ಟು ಯಾರೋ ಒಬ್ಳು ಹುಡುಗಿ ಬಗ್ಗೆ ನೀವು ಚಿಂತನೆ ಮಾಡ್ತಿದ್ದೀರ ಅಂತ ಆದ್ರೆ SUCCESS ಆಗೋ ಚಾನ್ಸ್ ಇಲ್ಲ, SUCCESS ಆಗೋಕೆ ಬಿಡಲ್ಲ. ಅದು ಮುಂಚೆಲ್ಲ ಆಯ್ತು. ಓಕೆ, ಒಂದು ಹುಡುಗಿ ಬಂದು ನಿಮ್ಮ ಗ್ರೋತಿಗೆ ಕಾರಣ ಆಗುವಂಥದ್ದು, ಅಭಿವೃದ್ಧಿ ಆಗುವಂಥದ್ದು, ಅಥವಾ ಅವಳ ಲೈಫನ್ನು ಸ್ಯಾಕ್ರಿಫೈಸ್ ಮಾಡಿ ನನ್ನ ಗಂಡ ಚೆನ್ನಾಗಿರ್ಬೇಕು, ನನ್ನ ಕೈ ಹಿಡುವಂಥ ಹುಡುಗ ಚೆನ್ನಾಗಿರ್ಬೇಕು ಅನ್ನೋದೆಲ್ಲ ಅದು ಓಲ್ಡ್ ಕಾಲ, ಅದು ಅಂದ ಕಾಲದಲ್ಲಿ ಆಯ್ತು ಅದೆಲ್ಲ. ಇವಾಗೆಲ್ಲ ಸುಮ್ಮನೆ. ಓಕೆ, ಅವೆಲ್ಲ ಬೇಡ ಇವಾಗ. ಇವಾಗ ನಿಮ್ದು ಏನು ಫೋಕಸ್ ಇದೆ, ಏನು ಗೋಲ್ ಇದೆ, ಓಕೆ, ಅದರ ಬಗ್ಗೆ ಜ್ಞಾನ ಇರಲಿ, ಪ್ರಜ್ಞೆ ಇರಲಿ. ಓಕೆ, ಫಸ್ಟ್ ಆಫ್ ಆಲ್ ಈ ನಶೆ ಮತ್ತು ಹೆಂಡ ಮತ್ತು ಹೆಣ್ಣು ಅದನ್ನು ಬಿಟ್ಬಿಡಿ. ನಶಕ ಚೀಸ್ ಏನಿದ್ರು ಕೂಡ ಬಿಟ್ಬಿಡಿ, ಅದನ್ನು ಡ್ರಾಪ್ ಮಾಡಿ. ಈಗ ಇಟ್ಕೊಂಡಿದ್ರಿ ಅಂತಾದ್ರೆ ಅದನ್ನು ಡ್ರಾಪ್ ಮಾಡಿ, ಸ್ವಲ್ಪ ಸ್ವಲ್ಪ ಪರ್ಸೆಂಟೇಜಲ್ಲಿ ಡ್ರಾಪ್ ಮಾಡಿ, ಚೇಂಜ್ ಆಗ್ತೀರಾ, ಫೈನಾನ್ಷಿಯಲಿ ಚೆನ್ನಾಗಾಗ್ಬಿಡುತ್ತೆ. ಓಕೆ, ಆ ಉಳಿದ ಹಣವನ್ನು ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ರೀತಿ ಅದನ್ನು ಸ್ಪೆಂಡ್ ಮಾಡಬೇಕು, ಯಾವ ರೀತಿ ಸೇವಿಂಗ್ ಮಾಡಬೇಕು, ಯಾವ ಯಾವ ರೀತಿ ಅದನ್ನು ಗ್ರೋ ಮಾಡಬೇಕು, ಇದರ ಬಗ್ಗೆ ನೀನು ಜ್ಞಾನ ತಗೋಬೇಕಾಗುತ್ತೆ. ಸೊ ಸಿಂಪಲ್ ಟಿಪ್ಸ್ ಇದು. ನೀವು ಏನಾದ್ರು SUCCESS ಆಗ್ಬೇಕು ಅಂತಂದ್ರೆ, ಮೆನ್ನಿಂದ ಜೆಂಟ್ಲ್ಮೆನ್ ಆಗ್ಬೇಕು ಅಂತಂದ್ರೆ ಈ ಮೂರು ಚೀಸ್ನ ಬಿಟ್ಬಿಡಿ, ಈ ಮೂರು ವಸ್ತುನ ಬಿಟ್ಬಿಡಿ. ಓಕೆ, ಎಷ್ಟರ ಮಟ್ಟಿಗೆ ಎಲ್ಲಿ ಏನನ್ನ ಇಡಬೇಕು ಅಷ್ಟರ ಮಟ್ಟಿಗೆ ಇಟ್ಟರೆ ನಿಮ್ಮ ದೇಹನೂ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಓಕೆ, SUCCESS ಆಗೋಕ್ಕೆ ಸಿಂಪಲ್ ಮೆಥಡ್ ಇದು, ಸಿಂಪಲ್ ಮೆಥಡ್, ಇದನ್ನ ಫಾಲೋ ಮಾಡಿ. ಓಕೆ, ಸುಮ್ಮನೆ ಡ್ರಿಂಕ್ಸ್ ಮಾಡಿಯಾ ಇನ್ನೊಂದು ಮಾಡಿಯಾ ಕಾಲಹರಣ ಮಾಡಬೇಡಿ, ಆರೋಗ್ಯನ ಹಾಳು ಮಾಡಬೇಡಿ. ಹಣಕಾಸಿನ ವಿಚಾರದಲ್ಲಿ ಕೂಡ ಒಂದು ಸ್ವಲ್ಪ ಅವೇರ್ನೆಸ್ ಇರಲಿ. ಸುಮ್ಮನೆ ಕುಡಿತದಿಂದ ನಾವು ದೊಡ್ಡ ಮನುಷ್ಯ ಆಗ್ತೀವಿ ಅಂತ ಅದು ಸಾಧ್ಯನೇ ಇಲ್ಲ. ಇನ್ನು ಹುಡುಗಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡೋದು, ಅವಳಿಲ್ಲ ಅಂತಾದ್ರೆ ಜೀವನನಿಲ್ಲ, ನೀನಿಲ್ಲ ಅಂತಾದ್ರೆ ಬದುಕಲ್ಲ, ನೀನೇ ಎಲ್ಲ, ಇನ್ನೊಂದು ಮತ್ತೊಂದು ಅಂಥದ್ದನ್ನೆಲ್ಲ ಬಿಟ್ಬಿಡಿ. ಇಲ್ಲಿ ಯಾರಿಗೂ ಯಾರು ಇಲ್ಲ. ಓಕೆ, ಯಾರಿಗೂ ಯಾರು ಇಲ್ಲ. ನಮ್ಮ ಚಿತೆಯಲ್ಲಿ ನಾವೇ ಮಲಗಬೇಕು. ಸೊ ಆ ಸ್ಪಷ್ಟತೆ ನಿಮ್ಗೆ ಇರಲಿ. ಸೊ SUCCESS ಆಗೋಕ್ಕೆ, SUCCESS ನಾವು ಪಡ್ಕೋಬೇಕು ಅಂತಾದ್ರೆ ಇದನ್ನ ತಿಳ್ಕೊಳ್ಳಿ. ದೊಡ್ಡ ದೊಡ್ಡ ಮಟ್ಟಿಗೆ ಹೋಗೋದು ಬೇಡ.
ಇದನ್ನು ತಿಳ್ಕೊಳ್ಳಿ. ಇದು ಸಿಂಪಲ್ ಮೆಥಡ್ ಇದು. ಮೈಂಡ್ನ ಡೈವರ್ಟ್ ಮಾಡಿ. ಓಕೆ, ನಿಮ್ಗೆ ಏನು ಬೇಕು, ನಿಮ್ಮಲ್ಲಿ ಏನಿಲ್ಲ, ಏನು ಕೊರತೆ ಇದೆ ಅದ್ರ ಬಗ್ಗೆ ಚಿಂತೆ, ಆ ಕೊರತೆ ಬಗ್ಗೆ ಚಿಂತೆ ಮಾಡಬೇಡಿ, ಚಿಂತೆ ಬೇಡ. ನನ್ಗೇನು ಬೇಕು ಅದ್ರ ಬಗ್ಗೆ ಯೋಚನೆ ಮಾಡಿ, ಚಿಂತನೆ ಮಾಡಿ. ನಾನು ಏನು ಮಾಡಿದ್ರೆ ಸರಿ ಹೋಗುತ್ತೆ, ನಾನು ಏನು ಮಾಡಿದ್ರೆ ನನ್ನ ಲೈಫ್ ಚೇಂಜ್ ಆಗುತ್ತೆ, ನಾನು ಇಷ್ಟಪಟ್ಟಿರೋದು ಅಂದರೆ ಅದು 100%ಅಲ್ಲಿ ಎವರೇಜ್ ಒಂದು 50-60 ಆದರೂ ನಮಗೆ ಒಂದು ನಾವು ಇಷ್ಟಪಟ್ಟಿರೋದು ಸಿಗ್ಬೇಕಂತಾದರೆ ಅದರಿಂದ ಒಂದು ಸ್ವಲ್ಪ ಫೋಕಸ್ ಮಾಡಬೇಕಾಗುತ್ತೆ. ಫಿಟ್ನೆಸ್ ಆಗಿರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು ಚೇಂಜಸ್ ಮಾಡಬೇಕು ಅಂತಾದರೆ. ಓಕೆ, ಫಸ್ಟ್ ಆಫ್ ಆಲ್ ನಾರಿ ಹುಡುಗಿಯರ ಸಹವಾಸನ ದೂರ ಇಡಿ. ಇನ್ನೊಂದು ನಶ, ಎರಡೂ ಡೇಂಜರ್ ಅದು. ಓಕೆ, ನಿದ್ದೆನ ನಿಮ್ಗೆ ಕಂಟ್ರೋಲ್ ಮಾಡ್ಬೋದು. ನಿದ್ದೆ 4 ಗಂಟೆ, 5 ಗಂಟೆ, 6 ಗಂಟೆ ಇದು ಪರ್ಫೆಕ್ಟ್ ಟೈಮಿಂಗ್. ಅದಕ್ಕೆ ಮೇಲೆ ನಿದ್ದೆ ಮಾಡಬೇಡಿ. ಅಲ್ಲ ಸಿಕ್ಕಾಪಟ್ಟೆ ನಿದ್ದೆ ಕೆಡೀರಿ ಅಂತ ಕೂಡ ಹೇಳ್ತಿಲ್ಲ ನಾನು. ಸೊ ಜೋಕೆ ಯಾವ್ದು ಒಳ್ಳೇದಲ್ಲ. ಈ ಮೂರು ವಿಚಾರ ತಲೆಯಲ್ಲಿ ಇಟ್ಕೊಳ್ಳಿ. SUCCESS ಆಗೋಕ್ಕೆ ಮೈಂಡ್ಸೆಟ್ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಆ ಮೈಂಡ್ಸೆಟ್ಟಲ್ಲಿ ಫಸ್ಟ್ ಈ ಮೈಂಡ್ಸೆಟ್ನ ನಾವು ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಈ ಮೈಂಡ್ಸೆಟ್ನ ಇನ್ಸ್ಟಾಲ್ ಮಾಡಿದರೆ ನೀವು ಯಾವ ಸ್ಕ್ಯಾಮಿಗೂ ಬೀಳಲ್ಲ, ಯಾರಾಗಿರೋ ಬಲೆಗೂ ಕೂಡ ಬೀಳಲ್ಲ. ನಿಮ್ಮ ಬುದ್ಧಿ ನಿಮ್ಮ ಕೈಲಿರುತ್ತೆ. ಸುಮ್ಮನೆ ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ ಯಾವುದ್ರ ಹಿಂದೆ ಹೋಗಿ. ಯಾವುದ್ರ ಹಿಂದೆ ಹೋಗಿ ಅಂತಂದರೆ ನಿಮ್ಮ ಗೋಲ್ಡು ಟೈಮ್ ಏನಿದೆ, ನಿಮ್ಗೆ ಏನಿದೆ ಒಂದು ವಿಷನ್, ಟಾರ್ಗೆಟ್, ನಾನು ಈ ಥರನೇ ಬದುಕಬೇಕು. ಸೊ ಅದರ ಬಗ್ಗೆ ಯೋಚನೆ ಮಾಡಿಬಿಟ್ಟು ಇನ್ಯಾವ್ದ್ರ ಹಿಂದೆ ಹೋಗಿ ನೀವು ಬೇಡ್ಕೊಂಡು ಸುಮ್ಮನೆ ಕಾಲಹರಣ ಮಾಡೋದಕ್ಕಿಂತ ಬೆಸ್ಟ್ ನಿಮ್ಮ ಜೊತೆ ನೀವಿರಿ. ನಿಮ್ಗೇನು ಇಷ್ಟ, ನಿಮ್ಗೇನು ಕಷ್ಟ ಅದು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಟೌನ್ಗೆ ಯಾರು ಸೆಟ್ ಆಗ್ತಾರೆ, ಯಾರು ಕನೆಕ್ಟ್ ಆಗ್ತಾರೆ, ಅವ್ರ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿ. ಅಥವಾ ನಿಮ್ಮ ಹತ್ರ ಒಂದು ವಿಷನ್ ಇದೆ, ಸೊ ಅದ್ರ ಬಗ್ಗೆ ಇನ್ನೂ ಜ್ಞಾನ ಪಡ್ಕೋಬೇಕು, ತಿಳ್ಕೋಬೇಕು ಅಂತ ಆದ್ರೆ ಅಂಥ ವ್ಯಕ್ತಿಗಳನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಅವರಿಂದ ತಿಳ್ಕೊಳ್ಳಿ. ಓಕೆ, ಸೊ ಮೆನ್ನಿಂದ ಜೆಂಟ್ಲ್ಮೆನ್ ಆಗ್ಬೇಕು ಅಂತಾದ್ರೆ ಇದು ಸಿಂಪಲ್ ಮೆಥಡ್. ಜೆಂಟ್ಲ್ಮೆನ್ ಇಂದ ಲೆಜೆಂಡ್ ಆಗ್ಬೇಕು ಅಂತಾದ್ರೆ ಕೂಡ ಇದು ಸಿಂಪಲ್ ಮೆಥಡ್. ನಿಮ್ ಕಣ್ ಮುಂದೆನಿದೆ ಈ ಮೆಥಡ್, ಸೊ ಯೂಸ್ ಮಾಡಿ. ನಾನು ಯೂಸ್ ಮಾಡ್ತಿದ್ದೀನಿ, ನೀವು ಮಾಡಿ. ಓಕೆ, ಲೈಫು ದೇವರು ಒನ್ ಟೈಮ್ ಕೊಟ್ಟಿದ್ದಾರೆ, ಚೆನ್ನಾಗಿ ಬಾಳಿ ಬದುಕೋಣ. ಈ ಸಮಾಜದಲ್ಲಿ ಪ್ಲಸ್ಸು ಇದೆ, ಮೈನಸ್ ಇದೆ. ಓಕೆ, ನಾವು ಈ ಸಮಾಜನ ಸರಿ ಮಾಡೋಕ್ಕಾಗಲ್ಲ, ಬಟ್ ಈ ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆ ಕೊಡ್ಬೋದಲ್ಲ. ತಂದೆ ತಾಯಿ ಇಲ್ಲದ ಮಕ್ಕಳಿದ್ದಾರೆ, ಅವ್ರಿಗೆ ಏನಾದರೂ ಒಂದು ನಮ್ಮ ಕೈಯಿಂದ ಏನೋ ಸಹಾಯ, ತುಂಬ ಹೆಲ್ಪು ತಗೋಬೇಕು ಅಂತ ತುಂಬ ಜನ ನಿಂತಿದ್ದಾರೆ. ಸೊ ಅವರಿಗೆ ನಮ್ಮ ಹೆಲ್ಪ್ ಸಿಗ್ಲಿ, ಅವರಿಗೆ ನಾವು ಅವರ ಕೈ ಹಿಡ್ಕೊಳ್ಳೋಣ. ಸೊ ಅದಕ್ಕೆ ಮೊದಲು ನಾವು ಫೈನಾನ್ಷಿಯಲ್ ಆಗಿ ಟೈಟ್ ಇರಬೇಕು. ಸೊ ಅದಕ್ಕೆ ಮೊದಲು ನಾವು ಫೈನಾನ್ಷಿಯಲ್ ಆಗಿ ಗಟ್ಟಿ ಇರಬೇಕು. ಸೊ ಫೈನಾನ್ಷಿಯಲ್ ಆಗಿ ಗಟ್ಟಿ ಇರಬೇಕು ಅಂತಾದ್ರೆ ಈ ಮೂರು ವೀಕ್ನೆಸ್ನ ಬಿಡಬೇಕು. ಓಕೆ, ಸೊ ಈ ಮೂರು ವೀಕ್ನೆಸ್ ನೀವು ಬಿಟ್ಟಿರಂತಾದ್ರೆ 100% SUCCESS ಆಗೋಕ್ಕೂ ಅಥವಾ ಒಂದು ಲೆವೆಲ್ ನಿಮ್ಮನ್ನ ನೀವು ಮೀಟ್ ಆಗ್ತೀರಾ. ಅಂದ್ರೆ ನಿಮ್ ನಿಮ್ಗೆ ಗೊತ್ತಾಗುತ್ತೆ, ನೀವು ಯಾರಿಗೆ ಕೂಡ ಟೈಮ್ ಕೊಡೋಕ್ ಹೋಗಲ್ಲ, ಕೊಟ್ಟರು ಕೂಡ ಸೀಮಿತ ಲಿಮಿಟೆಡ್ ಪೀರಿಯಡ್ ಅಂತ ಇರುತ್ತೆ. ಅದಾದ ನಂತರ ನಿಮ್ ಜೊತೆ ಇರ್ತೀರಾ. ಇನ್ನೊಂದೇನಪ್ಪ ಅಂದ್ರೆ ಸಿಂಗಲ್ ಆಗಿ ಬದುಕೋಕ್ ಕಲೀರಿ.
ಡಿಪೆಂಡ್ ಆಗಬೇಡಿ. ಓಕೆ, ಸಿಂಗಲ್ ಆಗಿ ನನ್ನ ಫ್ರೆಂಡ್ ಇದ್ರೆ ನಂಗೆ ಧೈರ್ಯ, ನಂಗೆ ಅವರಿದ್ರೆ ನಾನು ಆ ಕಡೆ ಹೋಗೋದು, ನಾನು ಇವರಿದ್ರೆ ಈ ಥರ ಮಾತಾಡೋದು, ಅವೆಲ್ಲ ಬಿಟ್ಬಿಡಿ. ನಿಮ್ಮ ಜೊತೆ ನೀವಿದ್ದು ಬದುಕಿ ಖುಷಿಪಟ್ಟು ನಿಮ್ಮಿಂದ ನಾಲ್ಕು ಜನಕ್ಕೆ ಖುಷಿ ಕೊಡುವಷ್ಟು ಲೆವೆಲ್ಗೆ ನೀವು ಬೆಳೀರಿ. ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಆಸೆನೂ ಕೂಡ ಇಷ್ಟೇ. ನಾನೇನೋ ನಿಮ್ಮ ಮುಂದೆ ವೀಡಿಯೋ ಮಾಡಿಕೊಂಡು ಯೂಟ್ಯೂಬಲ್ಲಿ ವ್ಯೂಸ್ ಬರಬೇಕು, ಇನ್ನೊಂದು ಬರಬೇಕು ಅಂತ ಆ ಮೆಂಟಾಲಿಟಿಯಲ್ಲಿ ಹೇಳ್ತಿಲ್ಲ. ಸೊ ನನ್ನ ಒಂದು ಮನಸ್ಸು ಹೇಳ್ತಿದೆ, ನನ್ನ ಮಾತಿಂದ ಸ್ವಲ್ಪ ಹುಡುಗರು ಒಂದು 2-3% ಆದರೂ ನನ್ನ ಕಡೆಯಿಂದ ನಿಮಗೆ ಹೆಲ್ಪ್ ಆಗ್ತಿದೆ ಅಂತಾದರೆ ಅದೇ ನಂಗೆ ಖುಷಿ. ನಾನು ಅದಕ್ಕೋಸ್ಕರ ಮಾಡ್ತಿದ್ದೀನಿ. ನೀಂದ ನಶಾ ನಾರಿ ಬಿಟ್ಬಿಡಿ, ಬಿಟ್ಟು ಬಿಡಿ, ಬೇಡ. ಎಷ್ಟೋ ಜನರದ್ದು ವ್ಯಕ್ತಿತ್ವ ಹಾಳಾಗಿದೆ. ಹೆಣ್ಣು ಮಣ್ಣು ಹೊನ್ನಿಂದ ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳ ತಲೆನೇ ಹೋಗಿದೆ. ಇವೆಲ್ಲ ಬೇಕಾ ನಿಮಗೆ? ಇವಾಗಲ್ಲ ಅಂತಿದ್ದೇನೆ, ತಂದೆ ತಾಯಿನ ಮಾತ್ರ ಚೆನ್ನಾಗಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಇವಾಗಲೂ ಅಂತಿದ್ದೀನಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ನಿಮ್ಮ ಕಣ್ಮುಂದೆ ನಡೀತಿದೆ. ನಮ್ಮ ಡಿ ಬಾಸ್ ಇದ್ದಾರೆ ಅಲ್ವಾ? ಒಂದು ಹುಡುಗಿಯಿಂದ ಏನಾಯ್ತು ನೋಡಿ. ಬೇಡವೆಲ್ಲ. ಹೆಣ್ಣಿಂದ ನಾಕ, ಹೆಣ್ಣಿಂದ ನರಕ. ಓಕೆ, ಸ್ವರ್ಗ ಅಂತೂ ಬಾರಿ ಕಡಿಮೆ. ಅದು ತಾಯಿನ ಮಾತ್ರ ಸ್ವರ್ಗ ಅನ್ನೋದಿರೋದು, ತಾಯಿಯಿಂದ ಮಾತ್ರ ಸ್ವರ್ಗ ಅನ್ನೋದಿರೋದು. ತಂದೆ ತಾಯಿಯರೇ ದೇವರು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ ನಾವು. ಓಕೆ, ಸೊ ಸಿಂಪಲ್ ಮೆಥಡ್, ಇದನ್ನು ಫಾಲೋ ಮಾಡಿ, ಫಾಲೋ ಮಾಡಿ ಪ್ಲೀಸ್. ಈಸಿ ಇದೆ. ಆಗ ಚಿಂತನೆ ಮಾಡಿ, ಚಿಂತೆ ಬಿಟ್ಬಿಡಿ. ಏನು ಪ್ರಾಬ್ಲಮ್ ಇದೆ, ಅದಕ್ಕೆ ಏನು ಸೊಲ್ಯೂಷನ್ ಬೇಕು ಅನ್ನೋದನ್ನು ಹುಡುಕಿ. ಪ್ರಾಬ್ಲಮ್ ಜೊತೆ ಬದುಕಬೇಡಿ, ಪ್ರಾಬ್ಲಮ್ ಜೊತೆ ಇರಬೇಡಿ, ತಲೆ ಓಡಲ್ಲ. ಸೊಲ್ಯೂಷನ್ ಹುಡುಕ್ತಾ ಇರಿ. ಸೊಲ್ಯೂಷನ್ ಸಿಕ್ಕಿದ ನಂತರ ಇನ್ನೊಂದ್ಸತಿ ಅದನ್ನ ತಪ್ಪು ಮಾಡೋಕೆ ಹೋಗ್ಬೇಡಿ, ಇನ್ನೊಂದ್ಸರಿ ತಪ್ಪು ಮಾಡೋಕೆ ಹೋಗ್ಬೇಡಿ. ಸೊ ಎಲ್ಲನೂ ಪಾಠ ಕಲಿಸುತ್ತೆ ಟೈಮು. ಓಕೆ, ಎಲ್ಲನೂ ಟೈಮ್ ಪಾಠ ಕಲಿಸುತ್ತೆ. ಸೊ ಪಾಠ ಕಲಿತಾದ ನಂತರ ಇನ್ನೊಂದ್ಸತಿ ಅದನ್ನು ತಪ್ಪು ಮಾಡೋಕೆ ಹೋಗ್ಬೇಡಿ. Be a gentleman. Okay, so be happy. ನಿಮ್ಮ ಜೊತೆ ನೀವು ಹೆಚ್ಚಿಗೆ ಮಾತಾಡ್ತೀರಿ ಅಂದರೆ, ನಿಮ್ಮ ಜೊತೆ ನೀವು ಹೆಚ್ಚಿಗೆ ಮಾತಾಡ್ತೀರಿ ಅಂತಾದರೆ ಹುಚ್ಚಿರ್ತಾರಲ್ಲ, ಅವಲೋಕನ ಮಾಡಿ, ಮನಸ್ಸಿನ ಜೊತೆ ಮನಸ್ಸಲ್ಲಿ ಮಾತಾಡಿ, ಏನು ಮಾಡಬೇಕು ಮುಂದಿನ ದಿನಗಳಲ್ಲಿ, ಏನು ನಡಿಬೇಕು ನನ್ನ ಕಡೆಯಿಂದ, ಎಲ್ಲ ಒಂದು ಪಿಕ್ಚರ್ ನಿಮ್ಮ ಕಣ್ಣಿಗೆ ಇರಬೇಕು, ನಿಮ್ಮ ಮನಸ್ಸಲ್ಲಿ ಇರಬೇಕು. ಅಥವಾ ಏನಾದ್ರೂ ಡೈರಿ ಇದ್ರೆ, ನಾನು ಇಂಥ ದಿನ ಇದು ಮಾಡಬೇಕು, ನಾನು ಇಂಥ ದಿನ ಈ ಥರ ಒಂದು ಕೆಲಸ ಮಾಡಬೇಕು ಅನ್ನೋದು ಡೈರಿಯಲ್ಲಿ ಬರೆದು ಅದನ್ನ ಒಂದು ಚಿಕ್ಕ ಚಿಕ್ಕ ರೂಪದಲ್ಲಿ ನೀವು ಅದನ್ನ ಆಕ್ಟಿವ್ ಮಾಡಿ, ಚಾಲನೆ ಮಾಡಿ. ಓಕೆ, ಸಣ್ಣದಾಗಿ ಚಾಲನೆ ಮಾಡಿ, ಸ್ಟಾರ್ಟ್ ಮಾಡಿ ಅದನ್ನ. ಒಮ್ಮೆಲೆ ದೊಡ್ಡ ದೊಡ್ಡ ಮಟ್ಟಿಗೆ ಬೇಡ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ, ಚಿಕ್ಕ ಚಿಕ್ಕ ಸ್ಟೆಪ್ ಇಟ್ಕೊಂಡು ಮುಂದಕ್ಕೆ ಹೋಗಿ. ಗೊತ್ತಾಗಲ್ಲ, ನೀವು ಹಿಂದಿನ ಯೋಚನೆ ಕೂಡ ಮಾಡಬೇಡಿ, ಮುಂದೆ ಆಗುವಂತ ಯೋಚನೆ ಮಾಡಬೇಡಿ. ಬಟ್ ನಿಮ್ದು ಏನಿದೆ ಟಾರ್ಗೆಟ್, ಏನಿದೆ ವಿಷನ್ ಏನಿದೆ, ಅದ್ರ ಜೊತೆ ಸ್ಟೆಪ್ ಇಡ್ತಾ ಹೋಗಿ, SUCCESS ಆಗ್ತೀರಾ ನೀವು, 100% ಆಗ್ತೀರಾ. ಓಕೆ, ಸೊ ಇದನ್ನು ಮುಂದುವರಿಸಿ, ಲೈಫ್ನ ಚಾಲೆಂಜ್ ಆಗಿ ತಗೊಳ್ಳಿ. ಅದಾದ ನಂತರ ಒಂದು ಲೈಫಲ್ಲಿ ಗೋಲ್ ಇಟ್ಕೊಳ್ಳಿ. ಏನಾಗ್ಬೋದು, ಸಿಂಗರ್ ಆಗ್ತೀರಾ, ಅದನ್ನು ಫೋಕಸ್ ಮಾಡಿ. ಡ್ಯಾನ್ಸರ್ ಆಗ್ತೀರಾ, ಅದನ್ನು ಫೋಕಸ್ ಮಾಡಿ. ಕೃಷಿ ಬಗ್ಗೆ ನೀವು ಕೃಷಿಕರಾಗ್ತೀರಾ, ಅದ್ರ ಬಗ್ಗೆ ಫೋಕಸ್ ಮಾಡಿ. ನಿಮ್ಗೆ ಏನು ಪ್ಯಾಷನ್ ಇದೆ ಅದ್ರ ಬಗ್ಗೆ ಫೋಕಸ್ ಮಾಡಿ. ಅವಕಾಶ ಸಿಕ್ಕಿಲ್ಲ ಅಂತಾದ್ರೆ ಅವಕಾಶನ ಕ್ರಿಯೇಟ್ ಮಾಡಿ. ಸೋಷಿಯಲ್ ಮೀಡಿಯಾ ಇದೆ. ಓಕೆ, ಹುಡುಕ್ತಾ ಇರಿ, ಹುಡುಕ್ತಾ ಇರಿ, ಹುಡುಕ್ತಾ ಇರಿ. ಏನಕ್ಕಂದ್ರೆ ನಿಮ್ಮ ಪ್ಯಾಷನ್ಗೆ ಯಾವಾಗ ಒಂದು ಸ್ಥಾನಮಾನ ಸಿಗುತ್ತೆ ಅಲ್ಲಿ ತನಕ ಹೋರಾಡ್ತೀರಿ. No compromise. ಒಂದು ನಾನಿರ್ಬೇಕು ಇದು ಅಥವಾ ಕಾಂಪ್ರಮೈಸ್ ಬೇಡವೇ ಬೇಡ. ಓಕೆ, ಅಡ್ಜಸ್ಟ್ಮೆಂಟ್ ಬೇಡವೇ ಬೇಡ. ಸೊ ಇವಾಗ ಒಂದು ಸೆಕ್ಟರಲ್ಲಿ ಪ್ರಾಬ್ಲಮ್ ಇದೆ ಅಂತಾದ್ರೆ, ಸ್ಟ್ರಗ್ಲಿಂಗ್ ಇದೆ ಅಂತಾದ್ರೆ, ನಮ್ಮಿಂದ ಏನು ತಪ್ಪಾಗ್ತಿದೆ ಅದನ್ನ ಸರಿ ಮಾಡ್ಕೊಳ್ಳಿ. ಟೈಮ್ ಕೊಡಬೇಕಾಗುತ್ತೆ ಎಲ್ಲದಕ್ಕೂ. ಆ ಟಾರ್ಗೆಟ್ ಜೊತೆ ಫೋಕಸ್ ಮಾಡ್ಕೊಂಡು ನಾವು ನಡಿಬೇಕಾಗುತ್ತೆ. ಎಲ್ಲದಕ್ಕೂ ಟೈಮ್ ಅಂತ ಒಂದು ಇಟ್ಬಿಡಿ. ಸೊ ಆ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಮುಂದುವರಿತಾ ಇರಿ. ಆ ಸಣ್ಣ ಹೆಜ್ಜೆ ನಾಳೆ ದಿನ ದೊಡ್ಡ ಹೆಜ್ಜೆಯಾಗಿ ನೀವು ಟರ್ನ್ ಮಾಡಿ ನಿಮ್ಮ ಹಿಂದ್ಗಡೆ ಹಿಂಗೆ ಟರ್ನ್ ಮಾಡಿ ನೋಡಿದ್ರೆ ಎಷ್ಟೋ ಸ್ಟೆಪ್ ಮೇಲೆ ಬಂದಿರ್ತೀರಿ ನೀವು. ಅದಕ್ಕೆ ನೀವೇನು ಗೊತ್ತಾ, ಹೆಚ್ಚಿಗೆ ಹೆಚ್ಚಿಗೆ ನೀವು ತಲೆಗೆ ಪ್ರೆಷರ್ ಕೊಡಬೇಡಿ. ಬಟ್ ಏನು ಮಾಡೋಕ್ಕಿದೆ ಅದನ್ನು ಸಣ್ಣದಾಗಿ ಮಾಡ್ತಾ ಹೋಗಿ, ಚಿಕ್ಕದಾಗಿ ಮಾಡ್ತಾ ಹೋಗಿ. ಅಲ್ಲಿ SUCCESS ಆಗ್ತೀರಿ ನೀವು, SUCCESS ಬರುತ್ತೆ, ಖಂಡಿತ ನಡೆಯುತ್ತೆ. ಓಕೆ, ಸೊ ಯಾವುದಾಗಿರ್ಬೋದು, ನೀವು ಏನಾದರೂ ಒಂದು ವರ್ಕ್ ಮಾಡ್ತೀರಂತಾದರೆ, ಬಿಸ್ನೆಸ್ ಮಾಡ್ತೀರಂತಾದರೆ, ಅಥವಾ ಏನೋ ಒಂದು ಎಕ್ಸ್ಟ್ರಾ ಸ್ಕಿಲ್ ನೀವು ಕಲಿತೀರಂತಾದರೆ, ಕಲಿತ ನಂತರ ಅದಕ್ಕೊಂದು ಟೈಮ್ ಕೊಡಿ. ಟೈಮ್ ಕೊಟ್ಟಾದ ನಂತರ ಅದಕ್ಕೊಂದು ಸಿಂಪಲ್ ಮೆಥಡ್ನ ಯೂಸ್ ಮಾಡ್ತಾ, ಫಾಲೋ ಮಾಡ್ತಾ ನಡೀತಾ ಹೋಗಿ. ಓಡೋಕ್ಕೆ ಹೋಗ್ಬೇಡಿ, ಆಯಾಸ ಆಗ್ಬಿಡುತ್ತೆ. ನಡೀತಾ ಹೋಗಿ, ಸಿಂಪಲ್ ಸ್ಟೆಪ್ ಆಗುತ್ತೆ, ಎಲ್ಲನೂ ಆಗುತ್ತೆ. ಟೈಮು SUCCESS ಕೊಡುತ್ತೆ. ಸೊ ಸಮಾಧಾನ ಆಗಿರಬೇಕು, ಪೇಷನ್ಸ್ ಆಗಿರಬೇಕು. ಸೊ ಅದ್ರ ಜೊತೆ ಒಂದು ನಾವೇನು ನಮ್ಮ ಆಲೋಚನೆಗೆ ಏನು ಬಂದಿರೋ, ನಾನು ಈ ಥರ ಮಾಡಬೇಕು ಅನ್ನೋದು ಏನಕ್ಕೆ ತಲೆಗೆ ಏನು ಬಂದಿರೋ ನೋಡಿ, ಅದನ್ನು ಸ್ಟಾರ್ಟ್ ಮಾಡಿ, ಸ್ಟಾರ್ಟಪ್ ಮಾಡಿ, ಸಣ್ಣದಾಗಿ ಸ್ಟಾರ್ಟಪ್ ಮಾಡಿ. ಓಕೆ, ಸೊ ಇಷ್ಟೇ ನನ್ನ ಒಂದು ಈ ಚಿಕ್ಕ ವೀಡಿಯೋನ ಮುಗಿಸ್ತಿದ್ದೀನಿ. ಓಕೆ, ನನ್ನಿಂದ ಏನಾದರೂ ಒಂದು ಸ್ವಲ್ಪ ಉಪಯೋಗ ಆಯಿತು ಮತ್ತು ನನ್ನ ಮಾತಿಂದ ಏನಾದರೂ ಕಲಿತೆ ಅಂತ ನಿಮ್ಗೆ ಅನಿಸಿದರೆ ಪ್ಲೀಸ್ ಕಮೆಂಟ್ ಮುಖಾಂತರ ತಿಳಿಸಿ. So thank you, thank you so much.